ಹಣದ ಆಸೆಗೆ ಪೋಷಕರು ಮಗು ಮಾರಾಟ ಮಾಡಿದ್ದಾರೆ. ಎಡ ಹಣದ ಆಸೆಗೆ ಬಿದ್ದು ಒಂದು ತಿಂಗಳ ಮಗುವನ್ನು ಅರವತ್ತು ಸಾವಿರ ರೂಪಾಯಿಗೆ ಮಾರಾಟ ಮಾಡಿದ್ದಾರೆ. ಮಗುವಿನ ತಂದೆ ತಾಯಿಯನ್ನು ಬಂಧಿಸಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮಗು ಅಪಹರಣದಲ್ಲಿ ತಂದೆ ತಾಯಿಯ ಪಾತ್ರವೂ ಇದೆ. ಅವರು ಯಾವ ಕಾರಣಕ್ಕೆ ಮಾರಾಟ ಮಾಡಿದರು ಎನ್ನುವ ತನಿಖೆಯನ್ನು ನಡೆಸುತ್ತಿದ್ದೇವೆ ಎಂದರು. ವರದಿ Vithal Bhajantri, U K first news, Belagavi.
ಅದು ನಾವು ಚೆಕ್ ಮಾಡಬೇಕು. ಈಗ ಸದ್ಯಕ್ಕೆ ನಮ್ಮ ಪ್ರಕಾರ ಇದರಲ್ಲಿ ಒಂದು ಪ್ರಕರಣದಲ್ಲಿ ಇನ್ವಾಲ್ವ್ಮೆಂಟ್ ಆಗಿದೆ. ಅದಕ್ಕೆ ನಾನು ಹೇಳಿದಿಲ್ಲ, ಅಂದರೆ ಈಗ ನಾವು ಡೀಪ್ ಹೋಗಬೇಕು, ಡೀಪ್ ಹೋಗಬೇಕು. ಸದ್ಯಕ್ಕೆ ಏನೇನು ಕಾಣ್ತಾ ಇದೆ ಆ, ಈಗ ನಾನು ಹೇಳ್ತಾ ಇದ್ದೀನಿ. ಆದರೆ ಡೀಪ್ ಏನೇನಿದೆ ನಾವು ಮತ್ತೆ ಏನು ಮಾಡಬೇಕು.
ಸರ್, ಈಗ ಅರೆಸ್ಟ್ ಆದ ಆರೋಪಿಗಳಲ್ಲಿ ಆ ಮಗುವಿನ ತಂದೆ ತಾಯಿನೂ ಇದ್ದಾರೆ ಸರ್?
ಹೌದು, ಅದರಲ್ಲಿ ತಂದೆ ತಾಯಿ ಕೂಡ ಅರೆಸ್ಟ್ ಆಗಿದೆ. ಯಾಕಂದರೆ ಅವರು ಸ್ಟಾರ್ಟಿಂಗಿಂದ ಅವರು ಒಪ್ಪಿದ್ದರೆ ನಾವು ಮಗುಗೆ ನಾವು ಸೇಲ್ ಮಾಡ್ತೀವಿ. ಸೊ ಇದರಲ್ಲಿ ಅವ್ರ ಇನ್ವಾಲ್ವ್ಮೆಂಟ್ ಕೂಡ ಇದೆ.
ಅವ್ರ ಎಷ್ಟು ಹಣ ಅಂತ ಏನಾದ್ರು ಗೊತ್ತಾಗಿದೆ ಸರ್?
ಆ, ಈ ಎ ಒನ್ ಎ ಟೂಗೆ ಸಿಕ್ಸ್ಟಿ ಥೌಸಂಡ್ ಕೊಟ್ಟಿದ್ದಾರೆ. ಮತ್ತು ಆಮೇಲೆ ಬೇರೆ ಯಾವಾಗೆ ಒಂದು ಲಕ್ಷ ನಲ್ವತ್ತು ಸಾವಿರ ಸೇಲ್ ಮಾಡ್ತಾಳೆ ಅಂತ ಹಾಗೆ ಪ್ಲಾನ್ ಮಾಡಿದ್ರು.
ಸರ್, ಇದಕ್ಕೇನು ಸ್ಪೆಷಲ್ ಟೀಮ್ ಏನಾದರೂ ರಚನೆ ಮಾಡ್ತಾರೆ ಸರ್ ವಿಶೇಷ?
ಹ್ಮ್, ಅವಾಗಿ ಈಗ ಇಬ್ಬರು.